ಅಪ್ಪ ಪಾಪು ಹೆಂಗೋ ಮಲ್ಕೊಂಡ್ಲು. ಅದೇ ಅನ್ಕೊಂಡೆ, ಕಿವಿಗೆ ಸಿಗಿಸ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಫೋನ್ ಹಿಡ್ಕೊಂಡು ಕೂತಿರೋದೇ ಕೆಲಸ, ಇನ್ನೇನು ಕೆಲಸ ಇವ್ರಿಗೆ. ಒಂದಿಷ್ಟು ಆಟ ಸಾಮಾನು ಎತ್ತಿಟ್ಟಕ್ಕಾಗಲ್ವ ಪಾಪುದ? ಮನೆ ಈ ಮನೇಲಿ ಎಲ್ಲ ಕೆಲಸ ನಾನು ಒಬ್ಳಿಗೆ ಮಾಡಿ ಮಾಡಿ ಸಾಕಾಗಿ ಹೋಗಿದೆ. ಎಲ್ಲ ಅದನ್ನು ಕೂತಿದ್ದ ಜಾಗದಿಂದನೇ ಆರ್ಡ್ರ್ ಮಾಡ್ತಾರೆ. ಯಾವಾಗಲೂ ಹೆಡ್ಫೋನ್ ಹಾಕೊಂಡು ಫೋನ್ ನೋಡ್ಕೊಂಡೇ ಕೂತಿರ್ತಾರೆ. ಒಂದು ಸ್ವಲ್ಪ ಚಾಪೆ ಕೊಡುಬಿಟ್ಟು ಕಸ ಗುಡ್ಸೋಕ್ಕಾಗಲ್ವ ಇವ್ರಿಗೆ? ಎಲ್ಲಾರು ನಾನು ಒಬ್ಬಳೇ ಮಾಡಬೇಕು. ಇವರಂತೂ ಒಂದು ಕೆಲಸದಲ್ಲೂ ಹೆಲ್ಪ್ ಮಾಡ್ಕೊಡಲ್ಲ, ಅಟ್ಲೀಸ್ಟ್ ನ್ಯಾಯವಾಗಿರೋದು ಒಂದು ಪರ್ಕೆನಾದ್ರು ತಂದು ಕೊಡೋಕೆ ಬೇಡವಾ? ಪಾ, ಈ ಮೋಟ್ ಪರ್ಕೆಲಿ ಕಸ ಗುಡ್ಸಿ ಗುಡ್ಸಿ ನನ್ನ ಬೆನ್ನೆಲ್ಲ ಸೌದೋಯ್ತು. ಈ ಪರ್ಕೆ ತಂದು ಆರು ತಿಂಗಳಾಯ್ತು. ಈ ಪರ್ಕೆ ಇದ್ರೆ ತಾನೇ ನಮ್ಮ ಅತ್ತೆ ಈ ಪರ್ಕೆ ಇದೆ ಇದರಲ್ಲೇ ಗುಡ್ಸು ಅಂತ ಹೇಳೋದು. ಫಸ್ಟ್ ಇದನ್ನ ಆಚೆ ಎಸಿಬೇಕು, ಅವಾಗ ಅವರೇ ತೊಗೊಂಬರ್ತಾರೆ ಬೇರೆ ಪರ್ಕೆನ.
ಇದ್ಯಾಕೆ ಸರ್ ಹೆಂಗ್ ಬರ್ತಾ ಇದೀಯಾ?
ಇದಕ್ಕೊಂದು ಗತಿ ಕಾಣಿಸ್ತೀನಿ ಇವತ್ತು.
ಏ, ಏನ್ ಮಾಡ್ತಾ ಇದೀಯ ನೀನು?
ಅಯ್ಯೋ ಇನ್ನೇನತ್ತೆ, ಈ ಪರ್ಕೆ ತಂದು ಆರು ತಿಂಗಳಾಯ್ತು, ಎಷ್ಟು ಸೌದೋಗಿದೆ ನೋಡಿ. ಈ ಮೋಟ್ ಪರ್ಕೆಲಿ ಬಗ್ಗಿ ಕಸ ಗುಡ್ಸಿ ಗುಡ್ಸಿ ನನ್ನ ಬೆನ್ನಂತೂ ಫುಲ್ ಸೌದೋಗ್ಬಿಟ್ಟಿದೆ.
ಅದಕ್ಕೆ
ಅದಕ್ಕೆ ಇದನ್ನ ಎಸೆದ್ರೆ ಬೇರೆ ಪರ್ಕೆ ನೀವೇ ತಗೊಂಬರ್ತೀರಾ, ಅದಕ್ಕೆ ಇದನ್ನ ಎಸಿತೀನಿ.
ಇವಾಗ ನಿನ್ ಪ್ರಾಬ್ಲಮ್ ಏನಮ್ಮ? ಪರ್ಕೆ ಮೋಟಾಗಿದೆ, ಗುಡ್ಸಕ್ ಆಗ್ತಾ ಇಲ್ಲ ಬಗ್ಗಿ, ಅಷ್ಟೇ ತಾನೆ ನಿನ್ ಪ್ರಾಬ್ಲಮ್ಮು?
ಹ್ಞೂ ಅತ್ತೆ, ಎಷ್ಟು ಅಂತ ನಾನು ಬಗ್ಗಿ ಬಗ್ಗಿ ಕಸ ಗುಡಿಸ್ಲಿ?
ಇರು ಒಂದ್ ನಿಮಿಷ ಬರ್ತೀನಿ. ಬಗ್ಗಿ ಕಸ ಗುಡ್ಸಂಗಿಲ್ಲಪ್ಪ ಇವಾಗಿನ ಹೆಣ್ಮಕ್ಳು, ಹಿಂಗೆ ಇರ್ಬೇಕು ಸ್ಟ್ರೈಟಾಗಿ, ಬಗ್ಗಂಗಿಲ್ಲ. ಬಗ್ಗಿರಲ್ಲಿ ಬೆನ್ನೋಗುತ್ತೋ ನಂಗೆ ಆಡ್ತಾರೆ. ಕೊಡಿಲ್ ಪರ್ಕೆನ.
ತಗೊಳ್ಳಿ.
ಹಳೆ ಪ ಹಳೆ ಪರ್ಕೆ ಇರುತ್ತಲ್ಲ, ಆ ಇಡೀ ಇರುತ್ತಲ್ಲ, ಆ ಪರ್ಕೆ ಎಸ್ಬಿಡ್ತೀನಿ ಫುಲ್ ಸೌದೋದಾಗ. ಇದನ್ನ ಮಾತ್ರ ಎಸೆಯಲ್ಲ, ಯಾಕೆ ಹೇಳು? ಯೂಸ್ ಆಗುತ್ತೆ ಇಂಥವ್ರಿಗೆ, ನನ್ನ ಸೊಸೆ ಅಂತವ್ರಿಗೆ ಯೂಸ್ ಆಗುತ್ತೆ. ಅವಳಿಗೆ ಬೆನ್ನು ನೋವಂತೆ, ಈಗ ಗುಡಿಸ್ಲಿ. ಎಷ್ಟು ಉದ್ದ ಇದೆ, ಅವಳಷ್ಟು ಉದ್ದಕ್ಕೆ ಐತಿ ಇವಾಗ. ತಗ.
Atte Sose ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ,
ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಹಾಗೆ ಪಕ್ಕ ಇರೋ ಬೆಲ್ಲೈಕನ್ ಕೂಡ ಒತ್ತಿ.